ಸರ್, ನಾವೇನು ತಪ್ಪು ಮಾಡಿಲ್ಲ. ನಮ್ಮನ್ನ ಯಾಕೆ ಸರ್ ಕರ್ಕೊಂಬಂದಿರೋದು ನೀವು?
ಹಾಂ, ಏನು ತಪ್ಪು ಮಾಡಿಲ್ಲ? ಬೇಕಾ ವದ್ದ ಇಬ್ರಿಗೂ? ಹಾಂ, ಯಾಕೋ ನೀವಿಬ್ರು ಜೊತೆಲೇ ಇದ್ರಿ? ಏನೋ ಸಮಾಚಾರ?
ನಾವಿಬ್ಬರು ಸ್ನೇಹಿತರು ಸರ್.
ಅದೇ ಇವನು ಯಾರು ಹೊಸ್ದಾಗಿ ಬಂದವನೇ?
ಸರ್, ಸ್ನೇಹಿತರು ಅಂತ ಹೇಳ್ತಾ ಇದ್ರಲ್ಲ ಸರ್. ಸರ್, ಯಾಕೆ ಸರ್ ಕರ್ಕೊಂಬಂದಿರೋದು? ನಮ್ಮದೇನು ತಪ್ಪಿಲ್ಲ ಸರ್.
ತಪ್ಪಿಲ್ಲ ಅಂತ ನೀನು ಹೇಳ್ಬಿಟ್ರೆ ಆಗೋಯ್ತಾ? ನಾವು ಹೇಳ್ಬೇಕಲ್ಲ.
ಅಲ್ಲ ಸರ್, ಇದ್ದಕ್ಕಿದ್ದಂಗೆ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ರಲ್ಲ.
ಏಯ್, ಬಾಯ್ ಮುಚ್ಚಬೇಕು, ಮುಚ್ಚಬೇಕು ಬಾಯ್, ಮಾತಾಡ್ಕುಡ್ದು. ಏಯ್, ಯಾರೋ ನೀನು? ಹಾಂ, ನಿನ್ನನ್ನು ಹೊಸ್ದಾಗಿ ನೋಡ್ತಾ ಇರೋದು. ಯಾರೋ ನೀನು? ಇವನಂತೂ ಬಿಡು ಮಾಮೂಲಿ, ಅದೇನೋ ಹೇಳ್ತಾರಲ್ಲ, ಸೊಳ್ಳೆ ಇದ್ದಂಗೆ ಇವನು. ಯಾವಾಗಲೂ ಬರ್ತಾನೆ, ಯಾವಾಗಲೂ ಓದ್ತಾ ಇರ್ತಾನೆ.
ಸರ್, ನಾನು ಹೋಗ್ಬೇಕು ಸರ್ ಮನೆಗೆ.
ಓಯ್, ಬಾಯ್ ಮುಚ್ಚಬೇಕು.
ಅಲ್ಲ ಸರ್, ಏನೇನೋ ಆಗಲಿ ಊರಲ್ಲಿ, ಅದಕ್ಕೆ ನಾನೇ ಜವಾಬ್ದಾರಿನೇ ಸರ್? ಮಾತು ಮುಂಚೆ ನನ್ನ ಕರ್ಕೊಂಬಂದು ಇಲ್ಲಿಕ್ಕೊಂತೀರಲ್ಲ.
ನಿನ್ನ ಹಣೆಗೆ ರೌಡಿ ಶೀಟರ್ ಅಂತ ಅಂಟಿಸಿರೋದೇನಕ್ಕೆ? ಏನಕ್ಕೆ ಅಂಟಿಸಿರೋದು? ಏಯ್, ಈ ಊರಲ್ಲಿ ಏನೇ ಆದರೂ ಅದಕ್ಕೆಲ್ಲ ಹೊಣೆ ನೀನೇ. ಅದಕ್ಕೆ ಫಸ್ಟ್ ನಿನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಬರೋದು. ಮೇಡಮ್ ಬರೋರ್ಗೂ ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಸರ್, ಇದೊಳ್ಳೆ ಚೆನ್ನಾಗೈತಲ್ಲ ಸರ್.
ಏಯ್, ಚೆನ್ನಾಗಾಯ್ತೋ ಚೆನ್ನಾಗಿಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು ಮೇಡಮ್ ಬರೋರ್ಗು. ಬಂದರು ಮೇಡಮ್ಮು. ಮೇಡಮ್, ಇವರಿಬ್ರು ಜೊತೆಯಲ್ಲೇ ಇದ್ರು ಮೇಡಮ್.
ಏನೋ? ಏಯ್ ಕೆಂಚ, ಏನು ಸಮಾಚಾರ? ಹಾಂ, ಏನೋ ನಿಂದು? ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದರೆ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬಿಡ್ತೀನಿ. ಏನೋ ನಿಂದು ರಾವಡಿ? ನಾನೇನು ಮಾಡಿದೆ ಮೇಡಮ್? ಮಾತಕ್ಕೆ ಮುಂಚೆ ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಬರ್ತೀರಲ್ಲ ಮೇಡಮ್, ನಾನೇನು ಮಾಡಿದೆ ಮೇಡಮ್? ನನ್ನ ಪಾಡಿಗೆ ನಾನು ಇದ್ದೀನಿ ಮೇಡಮ್. ಆ ರುದ್ರಾಶಿವನ್ನ ಒದ್ದಿದ್ದು ಯಾರು? ಯಾರು ಹೊಡೆದಿದ್ವಾ? ಅವ್ರು ಯಾರೋ ಗೊತ್ತೇ ಇಲ್ಲ ಮೇಡಮ್. ಇದೇ ಫಸ್ಟು ಹೆಸರು ಕೇಳ್ತಾ ಇರೋದು ನಾನು. ನೋಡುವ, ಸುಮ್ಮನೆ ತಪ್ಪು ಒಪ್ಕೊಂಡು ಸರಿ, ಇಲ್ಲ ಅಂತಂದ್ರೆ ಗೊತ್ತಲ್ಲ ನನ್ನ ಬುದ್ಧಿ. ಅಶೋಕ್, ತಗೊಳ್ರಿ ಗನ್, ಹೇಳ್ತೀನಿ, ಎನ್ಕೌಂಟ್ರ್ ಮಾಡಿ ಬಿಸಾಕ್ತೀನಿ. ಅಲ್ಲ ಮೇಡಮ್, ಏನೇನು ಹೇಳ್ತಾ ಇದ್ದೀರಾ ಮೇಡಮ್ ನೀವು? ಇವನ್ಯಾರು? ಹಾಂ, ಇವನ್ಯಾರು? ನನ್ನ ಸ್ನೇಹಿತನ ಮೇಡಮ್, ನನ್ನ ಫ್ರೆಂಡು. ಫ್ರೆಂಡೋ ಬೆಂಡೋ ಅದೆಲ್ಲ ಗೊತ್ತಿಲ್ಲ. ಯಾಕೆ ಅವ್ರನ್ನ ಹೊಡೆದಿದ್ದು, ರೀಸನ್ ಏನು ಹೇಳ್ಬೇಕು. ಇಲ್ಲ ಅಂತಂದರೆ ಬೆಂಡ್ ಎತ್ಬಿಡ್ತೀನಿ ನಾನು. ಹೊಡಿಯೋಕೆ ಮುಂಚೆ ನೀನು ಬಾಯ್ ಬಿಟ್ಟರೆ ಸರಿ ನೋಡು, ಆಮೇಲೆ ಚೆನ್ನಾಗಿರಲ್ಲ. ಮೇಡಮ್, ಏನು ಮೇಡಮ್, ಯಾವಾಗಲೂ ಹಿಂಗೆ ಕರ್ಕೊಂಬಂದು ನೀವು ಟಾರ್ಚರ್ ಕೊಡ್ತೀರಾ? ಇದು ಸರಿನೇನು ಮೇಡಮ್? ಸರಿ ತಪ್ಪು ಬಗ್ಗೆ ನೀನು ನನ್ನ ಹತ್ರ ಮಾತಾಡಬೇಕಾಗಿಲ್ಲ. ಯಾಕೆ ಹೊಡೆದೆ ಅಂತ ಹೇಳು. ಇಲ್ಲ ಮೇಡಮ್, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ. ಮಾತಾಡ್ಕೊಡ್ತು, ನಾನು ಕೇಳಿದ್ದಕ್ಕಷ್ಟೇ ಉತ್ತರ ಕೊಡಬೇಕು. ಯಾಕೆ ಹೊಡೆದಿದ್ದವ್ರನ್ನ? ಯಾಕ್ರ ಹೊಡೆದಿದ್ದು? ಇಲ್ಲ ಮೇಡಮ್, ನಾನು ಹೊಡೆದಿಲ್ಲ. ರೀ ಅಶೋಕ್, ತಗೊಂಬನ್ರಿ ಗನ್ನು. ಇವನಿಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಬುದ್ಧಿ ಕಲಿಯಲ್ಲ ಇವನು. ನೋಡು, ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ, ನಾನು ಸಸ್ಪೆಂಡ್ ಆದರೂ ಪರವಾಗಿಲ್ಲ, ನಿನ್ನನ್ನಂತೂ ಶೂಟ್ ಮಾಡ್ತೀನಿ ನಾನು. ಸಮಾಜದಲ್ಲಿ ಒಂದು ಕೆಟ್ಟ ಹುಳನ ಸುಟ್ಟಾಕಿರೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಬೇರೆಯವ್ರಿಗೆ ಓಕೆ ಅನಿಸಿದ್ರು ನನಗೆ ಓಕೆ ಅನಿಸುತ್ತೆ. ಬಾಯಿ ಮುಚ್ಕೊಂಡು ಹೇಳ್ಬೇಕು ನೀನು ನಾನು ಕೇಳಿದ ಪ್ರಶ್ನೆಗೆ ಉತ್ತರ. ಯಾಕ್ರೋ ಅವ್ರನ್ನ ಹೊಡೆದಿದ್ದು? ರೀ ಅಶೋಕ್, ಖಾರ ಪುಡಿ ಸರ್ ಮಾಡ್ಕೊಂಡು ನಡೀರಿ.
ಅಯ್ಯೋ ಮೇಡಮ್, ಬೇಡ ಮೇಡಮ್. ಹೋದ್ ಸತಿ ಹಾಕಿದ್ದು ಒಂದು 15 ದಿವಸ ಫ್ಯಾನ್ ಕಂದ ಎದ್ದೇಳಕ್ಕೆ ಆಗಲಿಲ್ಲ ಮೇಡಮ್. ಫ್ಯಾನ್ ಹಾಕೊಂಡೆ ಮಲ್ಕೊಬೇಕಾಗಿತ್ತು ಮೇಡಮ್. ದಯವಿಟ್ಟು ಖಾರ ಪುಡಿ ಮಾತ್ರ ಬೇಡ ಮೇಡಮ್. ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಮೇಡಮ್. ಖಾರ ಪುಡಿ ಮಾತ್ರ ಬೇಡ ಮೇಡಮ್. ಬೇಕಂದ್ರೆ ಈ ರಕ್ತ ಬರೋವರೆಗೂ ಹೊಡೀರಿ, ಅದನ್ನು ಸಹಿಸ್ಕೊತೀನಿ. ಆದರೆ ಖಾರ ಪುಡಿ ಮಾತ್ರ ಬೇಡ ಮೇಡಮ್.
ಫ್ಯಾನ್ 15 ದಿವಸ ಪರ್ಮನೆಂಟಾಗಿ ಫ್ಯಾನ್ ಹತ್ರನೇ ಫಿಕ್ಸ್ ಆಗಿಬಿಟ್ಟಿದೆ ಮೇಡಮ್, ಉರಿಗೆ ತಡ್ಕೊಳಕ್ಕಾಗ್ದಿರ.
ಮತ್ತೆ ಹೇಳು, ಯಾಕೆ ಶಿವರುದ್ರನ ಹೊಡೆದಿದ್ದು ನೀನು?
ಹೇಳ್ತೀನಿ ಮೇಡಮ್, ಹೇಳ್ತೀನಿ ಮೇಡಮ್. ಅದೇ ಶಿವರುದ್ರನವ್ರದ್ದು ಗಾರ್ಮೆಂಟ್ ಫ್ಯಾಕ್ಟ್ರಿ ಐತಂತಲ್ಲ, ಅದ್ರ ಎದುರುಗಡೆ ಇನ್ನೊಂದು ಫ್ಯಾಕ್ಟ್ರಿ ಐತಂತೆ, ಅವರು ಹೊಡಿ ಅಂತ ಹೇಳಿದ್ದು ಮೇಡಮ್.
ಎಷ್ಟು ಜನ ಇದ್ರಿ ನೀವು?
ನಾವು 3 ಜನ ಇದ್ವಿ ಮೇಡಮ್.
ಎಲ್ಲಿ ಇನ್ನೊಬ್ಬ? ಹಾಂ,
ಅವನು ಯಾರು ಏನು ಅಂತ ನಮ್ಗೆ ಗೊತ್ತಿಲ್ಲ ಮೇಡಮ್. ನಮಗೆ ದುಡ್ಡು ಕೊಟ್ಬಿಟ್ಟು ಅವನು ಆವತ್ತೇ ಹೊರಟೋದ ಮೇಡಮ್. ಮತ್ತೆ ಅವ್ನ ಕಾಂಟ್ಯಾಕ್ಟೇ ಸಿಗಲಿಲ್ಲ ಮೇಡಮ್ ನಮಗೆ.
ಅವನದು ಫೋನ್ ನಂಬರ್ ಇದ್ರೆ ಕೊಡು.
ಇಲ್ಲ ಮೇಡಮ್, ಫೋನ್ ನಂಬರು ಏನು ಗೊತ್ತಿಲ್ಲ ಮೇಡಮ್. ಅವ್ನು ಸೀದಾ ನಮ್ಮನೆ ಹತ್ರ ಬಂದ, ದುಡ್ಡಿನ ವ್ಯವಹಾರ ಮಾತಾಡ್ದ, ಹೊರಟೋದ ಮೇಡಮ್. ನಮ್ಗೆ ದುಡ್ಡು ಕೊಟ್ಟ, ಅವ್ನು ಎಲ್ಲಿ ಹೋದ್ನು ಅಂತ ಗೊತ್ತಿಲ್ಲ ಮೇಡಮ್ ನಮಗೆ.
ಇದು ಬಿಟ್ಟರೆ ಬೇರೆ ಇನ್ನೇನೇನು ಕೆಲಸ ಮಾಡಿದ್ದೀರಾ ನೀವು?
ಇಲ್ಲ ಮೇಡಮ್, ನಾನೇನು ಮಾಡಲಿ ಮೇಡಮ್, ನಿಮಗೆ ಕಣ್ಣು ಕಾಣಿಸಿ ನಾನು ಏನು ಮಾಡಲಿ ಹೇಳಿ ಮೇಡಮ್.
ಲೈ, ಮಾತಾಡೋ ನೀನು. ಏನು? ಏಯ್ ಏಯ್, ಎಲ್ಲೋಣ ನೀನು? ಹಾಂ
ಮೇಡಮ್, ನಾನಿಲ್ಲೇ ಬೆಂಗಳೂರಲ್ಲಿ ಮೇಡಮ್.
ಏನು ಸಮಾಚಾರ ನಿಂದು? ಏನು ಕೆಲಸ ಮಾಡೋದು ನೀನು?
ನಾನು ಏನು ಕೆಲಸ ಮಾಡಲ್ಲ ಮೇಡಮ್.
ಏನು ಕೆಲಸ ಮಾಡ್ದೇನೆ ಈ ಶೋಕಿ ಒಳಗಿದೀಯ ನೀನು? ಹಾಂ, ಹೇಳು, ಏನು ಕೆಲಸ ಮಾಡ್ತೀಯ ನೀನು? ಏ ಕಿಂಚ, ಏನೋ ಕೆಲಸ ಮಾಡ್ತಾ ನೀನು?
ಗೊತ್ತಿಲ್ಲ ಮೇಡಮ್, ಇವನು ನನಗೆ ಒಂದು ವರ್ಷದಿಂದ ಪರಿಚಯ ಅಷ್ಟೇ ಮೇಡಮ್. ನಾನು ಏನಾದರೂ ಕಲ್ತಾನ ಅದು ಇದು ಮಾಡೋಕ್ಕೋದ್ರೆ ನನ್ನ ಜೊತೆಗೆ ಬರ್ತಾನೆ. ಅದಕ್ಕೂ ಮುಂಚೆ ಇವನು ಏನು ಕೆಲಸ ಮಾಡ್ತಾಯಿದ್ದೆ ಅಂತ ನನಗೆ ಗೊತ್ತಿಲ್ಲ ಮೇಡಮ್. ಒಳ್ಳೆ ಫ್ರೆಂಡು ಮೇಡಮ್, ಅವನೇನು ಮಾಡಬೇಡಿ ಮೇಡಮ್. ನಾವು ಇವಾಗ ಹೇಳಿದ್ರಲ್ಲ ಮೇಡಮ್, ರುದ್ರನ ಶಿವನ್ನ ಯಾಕೆ ಹೊಡೆದ್ರಿ ಅಂತ.
ಅದು ಇರಲಿ, ಇವನ್ ಬಾಯಿಂದ ಬಿಡಿಸ್ಬೇಕಲ್ಲ ನಾನು. ಹೇಳೋ, ಏನೋ ಕೆಲಸ ಮಾಡ್ತಾ ಇದ್ದೆ?
ಮೇಡಮ್.
ಬಗಳು.
ಒಂದೇ ಒಂದು ಮರ್ಡ್ರ್ ಮಾಡಿದ್ದೀನಿ ಅಷ್ಟೇ ಮೇಡಮ್.
ಮರ್ಡ್ರ? ಯಾರನ್ನು? ಹಾಂ, ಯಾರನ್ನ ಎಲ್ಲಿ ಹೇಳ್ಬೇಕು?
ಅದು ಅದು ಮೇಡಮ್.
ಮಾತಾಡಬೇಕು. ಅದು ಇದು ಅಂತ ಗೊಣ್ಕೊಂಡಿದ್ರೆ ಅಷ್ಟೇನಾ?
ಆ ಮರ್ಡ್ರಾಗಿ ಒಂದು 3-4 ವರ್ಷ ಆಗಿರ್ಬೋದು ಮೇಡಮ್.
ಇರಲಿ ಹೇಳು, 3-4 ವರ್ಷ ಅಲ್ಲ, 50 ವರ್ಷ ಆದರೂ ಪರವಾಗಿಲ್ಲ. ಹೇಳು, ಯಾರನ್ನ ಯಾಕೆ ಹೇಳು.
ಮೇಡಮ್, ರಾಕೇಶ ಅಂತ ಒಂದು ಹುಡುಗ ಮೇಡಮ್.
ರಾಕೇಶ್ನ? ಹೇಳು ಹೇಳು ಹೇಳು, ಬೇಗ ಬೇಗ ಹೇಳ್ಬೇಕು. ಮಾತಾಡು ಚಕ ಚಕ ಅಂತ, ಇಲ್ಲಾಂದ್ರೆ ಶೂಟ್ ಮಾಡಿಬಿಡ್ತೀನಿ. ಹೇಳು, ಯಾವ ಊರು ರಾಕೇಶ್ನು, ಎಲ್ಲೋನು, ಅವ್ನಿಗೆ ಎಷ್ಟು ವಯಸ್ಸು? ಬೇಗ ಬೇಗ ಮಾತಾಡು ಗಂಡು.
ಮೇಡಮ್, ಅವನಿಗೆ ಒಂದು 17-18 ವರ್ಷ ವಯಸ್ಸಾಗಿರ್ಬೋದು ಮೇಡಮ್. ಸಿದ್ದಾಪುರ ಅಂತ ಮೇಡಮ್.
ಹಾಂ ಹೇಳು, ಯಾರು ಹೇಳಿದ್ದು ನಿಂಗೆ ಅವನ್ನ ಕೊಲೆ ಮಾಡೋಕ್ಕೆ? ಬೇಗ ಹೇಳು, ಅವನ್ನ ಹೇಗೆ ಕೊಲೆ ಮಾಡಿದೆ, ಯಾಕೆ ಕೊಲೆ ಮಾಡಿದೆ, ನಿನ್ಗೆ ಯಾರು ಸುಪಾರಿ ಕೊಟ್ಟರು, ಅಥವಾ ನೀನೇ ಕೊಲೆ ಮಾಡಿದ್ದ? ಯಾರಾದರೂ ಅವನ್ನ ಕೊಲೆ ಮಾಡೋಕ್ಕೆ ನಿಮ್ಗೆ ದುಡ್ಡು ಕೊಟ್ರಾ? ಹೇಳೋ ಬೇಗ ಬೇಗ, ಹೇಗೆ ಕೊಲೆ ಮಾಡಿದೆ ಅವನನ್ನು?
ಅವನು ನೀರು ಕೆರೆ ಹತ್ರ ಕೂತ್ಕೊಂಡಿದ್ದ. ನಾನು ಹೋಗಿ ಹಿಂದ್ಗಡೆಯಿಂದ ಕತ್ತು ಅಂದರೆ ಹಗ್ಗ ಹಾಕಿ ಸಾಯಿಸ್ಬಿಟ್ಟೆ ಮೇಡಮ್, ಕತ್ತಿಸ್ಬಿಟ್ಟು.
ಸರಿ ಸರಿ, ಯಾರು ಯಾರು ಹೇಳಿದ್ದು ನಿಮಗೆ ಸಾಯಿಸು ಅಂತ?
ಒಬ್ಬ ಲೇಡಿ ಮೇಡಮ್.
ಲೇಡಿನಾ?
ಲೇಡಿ ಯಾರು? ನನಗೆ ಹೆಸರು ಗೊತ್ತಿಲ್ಲ ಮೇಡಮ್. ಹೆಸರು ಗೊತ್ತಿಲ್ವಾ? ಏ ನೆನಪು ಮಾಡ್ಕೊಳ್ಳೋ, ನೆನಪು ಮಾಡ್ಕೋ, ಹೆಸರು ಏನು ಅಂತ. ಬೇಗ ಬೇಗ ನೆನಪು ಮಾಡ್ಕೋ. ಅವ್ರ ಹೆಸರು ನೆನಪಿಲ್ಲ ಮೇಡಮ್ ನನಗೆ. ಅವ್ರು ಎಲ್ಲಿದ್ದಾರೆ? ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ ಮೇಡಮ್. ಬೆಂಗಳೂರಲ್ಲ? ಎಲ್ಲಿ ಅವ್ರ ಮನೆ? ತೋರಿಸ್ತೀಯ? ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ನನ್ನನ್ನು? ಹಾಂ, ಕರ್ಕೊಂಡು ಹೋಗ್ತೀನಿ ಮೇಡಮ್. ಅಶೋಕ್, ಇವನನ್ನ ಸೆಲಿಗೆ ಹಾಕಿ ಅವನು ಕಾರ್ ತೆಗಿ ನಡೀರಿ. ಏ ಕಿಂಚ, ನಡಿಯ ಸೆಲಿಗೆ. ಮೇಡಮ್ ಹೇಳಿದ್ನಲ್ಲ ಮೇಡಮ್, ಹಂಗ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅವನು ಅಂತ. ಏಯ್, ಅವನನ್ನ ಅರೆಸ್ಟ್ ಮಾಡಬೇಕು, ನಿಮ್ಮ ಜೊತೆ ಇನ್ನೊಬ್ನಿದ್ನಲ್ಲ ಅವನನ್ನ ಅರೆಸ್ಟ್ ಮಾಡಬೇಕು. ಏನು ಆವಾಗಲೇ ಎಲ್ಲ ಮುಗಿತೇನೋ? ಬಾಯಿ ಮುಚ್ಕೊಂಡಿರೋ, ಹೋಗ ಒಳಗಡೆ ಹೋಗಿ. ಅಶೋಕ್, ಇವನನ್ನ ಕರ್ಕೊಂಡು. ಏಯ್, ಕರೆಕ್ಟಾಗಿ ಅವ್ರ ಮನೆ ನೆನಪಿದ್ಯೇನೋ ನಿನಗೆ? ಹಾಂ ಮೇಡಮ್, ನೆನಪಿದೆ ಮೇಡಮ್, ನೆನಪಿದೆ. 2-3 ಸತಿ ಹೋಗಿದ್ದೆ ನಾನು ಅವ್ರ ಮನೆಗೆ. ಸರಿ ನಡಿ, ಅವ್ರ ಮನೆಗೆ ನನ್ನನ್ನು ಕರ್ಕೊಂಡು ಹೋಗು ನಡಿ.
ಏಯ್ ನಡಿಯೋ ಒಳಗೆ ನಡಿಯೋ.
ಸಾರ್.
ನಡಿಯೋ ಅಂದರೆ ತಿರ್ಗಾ ಸಾರ್ ಅಂತ ಇದೆಯಾ?
ಏಯ್ ನಡಿ ನಡಿ. ಕರೆಕ್ಟಾಗಿ ಅವ್ರ ಮನೆಗೆ ಕರ್ಕೊಂಡು ಹೋದೋ ಸರಿ, ಇಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಈ ರಾಕೇಶ್ ವಿಷಯದಲ್ಲಿ ನಾನು ಮೆಂಟ್ಲಾಗ್ಬಿಟ್ಟಿದ್ದೀನಿ. ಇಲ್ಲ ಮೇಡಮ್, ಕರ್ಕೊಂಡು ಹೋಗ್ತೀನಿ ಮೇಡಮ್. ರೀ ಅಶೋಕ್, ಕಾರ್ ತೆಗಿ ನಡೀರಿ. ಅವ್ರ ಮನೇಲಿ ಎಷ್ಟು ಜನ ಇದ್ರು?
ಆ ಅಮ್ಮ, ಅವ್ರ ಮಗಳು ಅಷ್ಟೇ ಮೇಡಮ್, ಇನ್ಯಾರೂ ಇರಲಿಲ್ಲ.
ಮಗಳ ಹೆಸರು ಏನಾದರೂ ಗೊತ್ತಾ?
ಇಲ್ಲ ಮೇಡಮ್, ಗೊತ್ತಿಲ್ಲ ಮೇಡಮ್.
ಆ ಅಮ್ಮನ ಹೆಸರು ನೆನಪು ಮಾಡ್ಕೊಳ್ಳೋ, ಬೇಗ ಹೇಳು.
ಅವ್ರ ಹೆಸರು ಗೊತ್ತಿಲ್ಲ ಮೇಡಮ್. ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ಲ ಮೇಡಮ್.
ಸರಿ ನಡಿ.
ರಾಮು, ರಾಮು, ಆ ಏನು ಚಿಕ್ಕತ್ಗೆ? ಎಲ್ಲಪ್ಪ ನಿಮ್ಮಣ್ಣ? ಅಣ್ಣ ಸುಮ್ಮನೆ ಓಡಾಡ್ಕೊಂಬರ್ತೀನಿ ಅಂತ ಹೋದ್ರು. ಯಾಕೆ? ದೇವಸ್ಥಾನಕ್ಕೆ ನಂಗೆ ಹೋಗಿ ಬರೋಣ ಅಂತ ನಡ್ಕೊಂಡು ಸುಮ್ಮನೆ ಬೇಜಾರು ಕೂತು ಕೂತು. ಕಾರ ಕರ್ಕೊಂಡು ಹೋಗ್ಲಾ? ಏ ಬೇಡಪ್ಪ, ಕಾರಾಗ ಹೋಗೋದೇನಕ್ಕ, ಸುಮ್ಮನೆ ಇಬ್ರು ಮಾತಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ. ಎಲ್ಲ ಹೋಗೋಣ, ಬರಲಿ ಬಿಡು, ಅದು ಯಾವಾಗ ಬರ್ತಾನೆ ಬರಲಿ.
ಹಲೋ ಹಲೋ ಅತ್ತೆ, ಮಾವನ್ ಫೋನ್ ಮಾಡಿದೆ, ಮಾವನೇನೋ ಫೋನ್ ಎತ್ತಿಲ್ಲ.
ಯಾಕಮ್ಮ ರೂಪ?
ಅತ್ತೆ, ಇವ್ರಿಗೆ ಆ ತಲೆಗೆ ಆಪ್ರೇಷನ್ ಆಗೈತೆ, ಬಲಗೈ ಬಲಗಾಲು ಸ್ವಲ್ಪ ಸ್ವಾಧೀನ ಇಲ್ಲ ಅತ್ತೆ. ನಿಮ್ಮನ್ನ ನೋಡೇಬೇಕು ಅಂತ ಆಟ ಮಾಡ್ತಾವ್ರೆ. ಒಂದೇ ಒಂದ್ಸತಿ ಹಂಗೆ ಬಂದಂಗೆ ನೋಡ್ಕೊಂಡು ಹೋಗ್ಬಿಟ್ರತ್ತೆ.
ಏನೋ ಬಲಗೈ ಬಲಗಾಲು ಸ್ವಾಧೀನ ಇಲ್ಲ?
ಹ್ಞೂ ಅತ್ತೆ, ಹೊಡ್ದಿರೋದಲ್ಲ, ಯಾರೋ ಹೊಡ್ದಿರೋದಂತೆ. ನಾವು ಆಕ್ಸಿಡೆಂಟು ಅಂತ ಅನ್ಕೊಂಡಿದ್ರೆ ಆಕ್ಸಿಡೆಂಟ್ ಎಲ್ಲ ಹೊಡ್ದಿರೋದು.
ಏನು ಹೇಳ್ತಾ ಇದೆಯಾ ರೂಪ ನೀನು? ಯಾರು ಹೊಡೆದಿರೋದು?
ಯಾರಂತ ಇನ್ನೂ ಗೊತ್ತಿಲ್ಲ ಅತ್ತೆ, ಸಿಂಚು ಎನ್ಕ್ವೈರಿ ಮಾಡ್ತಾವಳೆ.
ಅಲ್ಲ, ಅದು ಯಾರಿಗೆ ಏನು ಬಂದಿತ್ತಂತೆ? ಅವರಿಬ್ರು ಯಾರಿಗೆ ಏನು ಮೋಸ ಮಾಡಿದ್ರು?
ತಂದೆ ತಾಯಿಗೆ ಮಾಡೋ ಮೋಸಕ್ಕಿನ್ನ ಬೇರೆ ದೊಡ್ಡ ಮೋಸ ಇರ್ತೈತೆ ಅತ್ತೆ. ಹಾಂ, ಅನ್ಭೋಗ್ಸ್ಲಿ ಸುಮ್ಮನೆ ರೀ.
ಅಲ್ಲ, ಇವಾಗ ಹೆಂಗವ್ನೆ ರುದ್ರನ?
ಆಪ್ರೇಷನ್ ಆಯಿತು, ಇವಾಗ IC ವಾರ್ಡ್ನಾಗ ಅವ್ರೆ. ಶಿವಭವನ್ ನೆನ್ನೆನೆ ಹೋದ್ರು, ಏನು ಇವ್ರು ಏನು ಇಲ್ಲಿರೋದು ಬೇಡ, ಆಯಿಂಟ್ಮೆಂಟ್ ಹಚ್ಚಿ ಮಾತ್ರೆ ತಗೊಳ್ಳಿ ಸಾಕು ಅಂತ ಹೇಳಿದ್ರು. ಇವ್ರಿಗೆ ಎಲ್ಲ ಜಾಸ್ತಿ ಏಟ್ ಬಿತ್ತಿರೋದು. ಹ್ಞೂ ಅದಕ್ಕೆ.
ಅದ್ಯಾಕ ಶಿವನು ಕಮ್ಮಿ ಏಟು, ಇವನಿಗೆ ಜಾಸ್ತಿ ಏಟು, ಏನು?
ಏನೋ ಗೊತ್ತಿಲ್ಲ ಅತ್ತೆ. ಅತ್ತೆ, ಮಾವನು ನೀವು ಒಂದ್ಸರಿ ಹಂಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ಬಿಟ್ರತ್ತೆ. ಯಾಕಂತಂದರೆ ತಲೆ ಅನ್ನೋದು ಮನುಷ್ಯನಿಗೆ ಮುಖ್ಯವಾದ ಭಾಗ. ಅದೊಂದು ಸರಿ ಇಲ್ಲ ಅಂತಂದರೆ ಅವನು ಇದ್ದು ವೇಸ್ಟ್.
ಆ ಮನ್ಸಿಗಂಗೆ ನೆಮ್ಮದಿ ಆದರೂ ಆತೈತೇನೋ. ನೀವು ಒಂದು ಬಂದಂಗೆ ಮಾತಾಡ್ಸ್ಕೊಂಡು ಹೋಗ್ರತ್ತೆ. ಮಾವನ್ ಫೋನ್ ಮಾಡಿದೆ, ಮಾವನ್ ಫೋನೇ ಎತ್ತಿಲ್ಲ. ಫೋನ್ ಮನೆಗೆ ಅದಮ್ಮ, ನಿಮ್ಮ ಮಾವನ್ ಎಲ್ಲೋ ಹೊರ್ಗಡೆ ಹೋಗೋರೆ. ಅತ್ತೆ ಆಗಿತ್ತು ಆಗೋಯ್ತತ್ತೆ, ಹಂಗೆ ಬಂದ್ಬಿಟ್ರತ್ತೆ. ಸರಿ, ನಿಮ್ಮ ಮಾವನ್ ಬಂದಮೇಲೆ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ಆಯ್ತಾ? ಮಗುವೆಲ್ಲಿ? ಮಗುನ ಗೀತಾ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ ಅತ್ತೆ. ಏನಾಗೈತೋ ಏನೋ. ನಾನು ನಿನ್ನೆ ಸಾಯಂಕಾಲ ಬಂದಿರೋಳು. ಫೋನ್ ಮಾಡ್ತಾನೆ ಇದ್ದೀನಿ, ಇಲ್ಲ ನಾನು ನೋಡ್ಕೊಂಡಿದ್ದೀನಕ್ಕ, ಆಡ್ತಾವಳೆ, ಹಾಲು ಕುಡಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಆದರೂ ಮುನ್ಸಿಲ್ಲ. ಏನು ಮಾಡೋದತ್ತೆ, ಇನ್ಯಾರವ್ರೆ? ಸರಿ, ನಿಮ್ಮ ಮಾವನ್ ಬರ್ಲಿರು, ಕೇಳ್ಬಿಟ್ಟು ಬರ್ತೀನಿ. ಸರಿ ಅತ್ತೆ, ಬೇಗ ಬನ್ನಿರಿ. ಏನಂತತ್ತಿಗೆ? ಅದೇ ಆಪ್ರೇಷನ್ ಮಾಡೋರಂತಪ್ಪ. ಏನೋ ನಿಮ್ಮ ಅಣ್ಣನೂ ನನ್ನನ್ನು ನೋಡಬೇಕು ಅಂತ ಅವನಂತೆ. ಅದಕ್ಕೆ ರೂಪ ಒಂದ್ಸರಿ ಬಂದು ಮಾತಾಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಾವಳೆ. ಹ್ಞೂ ಹೋಗ್ರಿ, ಹೋಗ್ಬಿಟ್ಟು ಆ ಡ್ರೈವರ್ಗೆ ಹೇಳ್ತೀನಿ, ಕರ್ಕೊಂಡು ಹೋಗ್ತಾನೆ. ಹೋಗಿ ಮಾತಾಡ್ಸ್ಕೊಂಡು ಅಲ್ಲಿ ಇರಬಾರ್ದು, ನೀವು ವಾಪಸ್ ಬಂದ್ಬಿಡ್ಬೇಕು. ಯಾಕಪ್ಪ ರಾಮು? ಇನ್ನೂ ಒಂದು ಸ್ವಲ್ಪ ನಿಮ್ಮ ಬೆಲೆ ಗೊತ್ತಾಗ್ಲಿ ಅದಕ್ಕೆ, ನಿಮ್ಮ ಬೆಲೆ ಗೊತ್ತಾಗಬೇಕು, ಆಮೇಲೆ ನೀವು ಅವ್ರ ಹತ್ರ ಹೋಗ್ಬೇಕು. ನೀನು ಹೇಳ್ತಾ ಇರೋದು ಒಂಥರ ಸರಿನೇ ಬಿಡು. ತಂದೆ ತಾಯಿ ಅಂದರೆ ಎಷ್ಟು ಮುಖ್ಯ ಅಂತ ಗೊತ್ತಾಗಲಿ. ಮುಂದುವರಿಯುವುದು.